Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಗೊತ್ತಾಗಿದೆ, ಎಲ್ರಿಗೂ ದೀಪಾವಳಿ ಹಬ್ಬ ಅಂದರೆ ಒಂದು ಖುಷಿ ಇರುತ್ತೆ. ನನಗೆ ದೀಪಾವಳಿ ಹಬ್ಬ ಅಂದರೆ ಹಬ್ಬ ಬರೋದೇ ಬೇಡ ಅನಿಸುತ್ತೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಹೀಗೆ ರಾಯರದ್ದು ಒಂದು ಕತೆ ಬುಕ್ನ ಓದ್ತಾ ಇದೆ. ಹಾಗೆ ನನ್ನದೊಂದು ಸ್ಟೋರಿನ ಹೇಳ್ಕೊಬೇಕು ನಿಮ್ಮ ಜೊತೆ ಅಂತ ಅನ್ನಿಸ್ತು. ಹಾಗೆ ಹೇಳ್ಕೊಳ್ಳೋಣ ನಿಮ್ಮ ಜೊತೆಲಿ ಅಂತ ಬರ್ತಾಯಿದ್ವಿ. ತುಂಬ ಒಂದು 4 ದಿವಸದಿಂದ ನಾನು ಹೊರಗಡೆ ಎಲ್ಲೂ ವ್ಯಾಪಾರಕ್ಕೆ ಹೋಗಿಲ್ಲ. ಈ ಹಬ್ಬ ಬಂತು ಅಂತಂದರೆ ನಾನು ಮನೆಯಿಂದ ಈಚೆಗೆ ಹೋಗೋದಿಲ್ಲ. ಸುಮಾರು 30 ವರ್ಷದಲ್ಲಾಗಿರೋ ಘಟನೆ. ವರ್ಷ ವರ್ಷ ನನಗೆ ಈ ಅಮಾವಾಸ್ಯೆ ಬಂತು ಅಂದರೆ ನಾನು ಹೊರಗಡೆ ಎಲ್ಲಾದರೂ ಹೋದಾಗ ಏನಾದರೂ ಒಂದು ಘಟನೆ ನಡೆಯುತ್ತೆ. ಅದಕ್ಕೋಸ್ಕರನೇ ನಾನು ಎಲ್ಲೂ ಹೋಗೋದಿಲ್ಲ. ದೀಪಾವಳಿ ಹಬ್ಬ ಬಂತು ಅಂದರೆ ಎಲ್ರಿಗೂ ಪಟಾಕಿ ಹೊಡಿಬೇಕು, ಹಾಗಿರ್ಬೇಕು ಹೀಗಿರಬೇಕು ಅಂತ ಖುಷಿ ಇರುತ್ತೆ. ಅದೇ ನನಗೆ ದೀಪಾವಳಿ ಹಬ್ಬ ಬರ್ತಿದೆ ಅಂತಂದರೆ ಮನಸ್ಸಲ್ಲಿ ಏನೋ ಒಂಥರ ಭಯ, ಆತಂಕ ಇರುತ್ತೆ. ಆ ಥರ ಆಗ್ತಾ ಇರುತ್ತೆ. ಹೇಳ್ತಾ ಹೋಗ್ತಾ ಇರ್ತೀನಿ. ನಮ್ಮ ಅಮ್ಮನಿಗೆ ನಾವು 4 ಜನ ಮಕ್ಕಳು. ನಮ್ಮ ತಂದೆ ತಾಯಿ ಇದ್ದಾರೆ, ಅವ್ರಿಗೆ 4 ಜನ ಮಕ್ಕಳು. ನಾವು ತುಮಕೂರು ಸೈಡವರು. ಅಲ್ಲಿ ನಮ್ಮ ತಂದೆ ರೈತರು ಕೆಲಸ ಮಾಡ್ತಿದ್ದಿದ್ದು. 4 ಜನ ಮಕ್ಕಳು. ನಾವು ಅತಿ ಶ್ರೀಮಂತರೂ ಅಲ್ಲ, ಅತಿ ಬಡವರು ಅಲ್ಲ, ಮಧ್ಯಮ ವರ್ಗದಲ್ಲಿರೋರು ಅಂತಲೇ ಹೇಳ್ಬೋದು. ಆದರೆ ಪರಿಸ್ಥಿತಿ ನಮ್ಮನ್ನು ಹೇಗೇಗೋ ಮಾಡಿಬಿಡುತ್ತೆ. ಒಂದು ಈ ಅಮಾವಾಸ್ಯೆ ದಿನ 30 ವರ್ಷದ ಹಿಂದೆ ಹೇಳ್ಕೋಬೇಕು ಅಂದರೆ ಮನಸ್ಸು ಒಂಥರ ಇದಾಗ್ತಾಯಿದೆ. 30 ವರ್ಷದ ಹಿಂದೆ ಹೀಗೆ ಪಟಾಕಿ ಎಲ್ಲ ತಂದಿಲ್ಲ ಅಂತ ಹೇಳಿ ಗಲಾಟೆ ಮಾಡಿಕೊಂಡು ಹಸು ಕರು ಎಲ್ಲ ಇತ್ತು ನಮ್ಮ ಮನೇಲಿ ಸಾಕಿದ್ದು, ಕಾಡಿಗೆ ಹೋಗ್ತಾಯಿದ್ದೋ ದಿನ ಮೇಯಿಸೋದಕ್ಕೆ. ನಾನೂ ಅವತ್ತಿನ ದಿನ ತಂದಿಲ್ಲ, ಎಲ್ಲರ ಮನೆಯಲ್ಲೂ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು. ನಮ್ಮ ತಂದೆ ತಾಯಿ ಪರಿಸ್ಥಿತಿನ ನಾವು ಅರ್ಥ ಮಾಡ್ಕೊಳ್ಳೋ ಸಿಚುವೇಶನಲ್ಲಿ ಇರಲಿಲ್ಲ. ಒಟ್ಟಲ್ಲಿ ಪಟಾಕಿ ಬೇಕು ಬೇಕು ಅಷ್ಟೇ ಇದ್ದಿದ್ದು ನಾವು. ಹೀಗೆ ನಡೆಯುವಾಗ ಆಮೇಲೆ ನಾವು ಹೋಗ್ಬಿಟ್ವಿ. ಅಮಾವಾಸ್ಯೆ ದಿವಸ ನಮ್ಮಮ್ಮ ಹೋಗೋ ಹೊತ್ಕೋಗ್ಲೇ ಸ್ನಾನ ಮಾಡಿಸಿ, ಮೈಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಈಚೆ ಬಿಟ್ಟಿದ್ದರು. ಹೇಳ್ದೆ ಕೇಳ್ದಲೇ ಹೊರ್ಟೋಗ್ಬಿಟ್ಟಿದ್ದಿದ್ದು ನಾನು. ಸರಿ ಹೋಗಿದ್ದಾಳಲ್ವ ಕರ್ಕೊಂಡು ಬರೋಣ ಅಂತ ಅವರು ಸುಮ್ಮನೆ ಆಗ್ಬಿಟ್ರು. ಸರಿ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವತ್ತು ಹೀಗೆ ಮಂಗಳವಾರ ಏನೋ ಅನಿಸುತ್ತೆ, ವಾರ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಸರಿ, ನಾನು ಹೋದೆ. ನನಗೆ ತುಂಬ ಹುಡುಗಾಟಿಕೆ ಜಾಸ್ತಿ, ತುಂಬ ಈಜೆಲ್ಲ ಹೊಡಿತಾ ಇದೆ ಕಾವಲಿಗಳಲ್ಲಿ ಮತ್ತು ಕೆರೆಯಲ್ಲಿ ಮತ್ತು ಹಳ್ಳ ಕೊಳ್ಳದಲ್ಲಿ ನೀರು ನಿಂತಿರುತ್ತೆ. ಹಳ್ಳಿಗಳ ಕಡೆ ಕಾಡುಗಳಲ್ಲಿ ಅಂತಂದರೆ ಮಳೆ ಸೀಸನ್ ಬಂದಾಗ ನಿಂತ್ಕೊಳ್ಳುತ್ತೆ ನೀರು. ಅಲ್ಲಿ ಹೋಗಿ ನಾವು ಈಜು ಹೊಡಿತಾ ಇದ್ದೋ. ಹಾಗೆ ಈಜು ಹೊಡಿತಾ ಹೊಡಿತಾ ಇದನ್ನು ಅಮಾವಾಸ್ಯೆ ದಿವಸ ಬೇಡ ಅಂತ ತುಂಬ ಜನ, ನಾನು ಚಿಕ್ಕವಳು, ನನಗಿಂತ ಎಲ್ಲರೂ ಒಂದು 10 ವರ್ಷ 15 ವರ್ಷ ಇರೋ ದೊಡ್ಡವರೇ ಗಂಡ್ಮಕ್ಳುಗಳು ಇದ್ದಿದ್ದು. ಹೆಣ್ಮಕ್ಳು ಕೂಡ ಅಷ್ಟೇ, ನನಗಿಂತ ಎಲ್ಲರೂ ದೊಡ್ಡವರೇ, 10 ವರ್ಷ 15 ವರ್ಷ ದೊಡ್ಡವರೇ ಇದ್ದಿದ್ದು. ನಾನೇ ಚಿಕ್ಕವಳು ಅಲ್ಲಿ ಹೋಗ್ತಿದ್ದಿದ್ದು ಕಾಡಿಗೆ ಅವ್ರ ಜೊತೇಲಿ. ಯಾರೂ ಚಿಕ್ಕವಳು ಅಂತಲೇ ಇದು ಮಾಡ್ತಿರ್ಲಿಲ್ಲ, ಅವ್ರ ಮನೆ ಮಗು ಥರನೇ ನನ್ನನ್ನು ನೋಡ್ಕೋತಾಯಿದ್ರು. ಇವಾಗಲೂ ಕೂಡ ನಾನು ಆ ಊರಿಗೆ ಹೋದರೆ ಪ್ರತಿಯೊಬ್ಬರು ಕೂಡ ಇವಾಗಲೂ ಅವಾಗ ಹೇಗೆ ಮಾತಾಡಿಸ್ತಿದ್ರು ಇವಾಗಲೂ ಹಾಗೆ ಮಾತಾಡಿಸ್ತಾರೆ. ತುಂಬ ಖುಷಿಯಾಗುತ್ತೆ. ಬೇಡ ಅಂತಂದ್ರೂ ನಾನು ಸರಿ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ನಲ್ಲ ಅಂದ್ಬಿಟ್ಟು ಆಮೇಲೆ ನಾವೇನು ಮಾಡ್ದೋ, ಒಂದು ಕೆರೆ ನೀರು ತುಂಬ್ಕೊಂಡ್ಬಿಟ್ಟಿತ್ತು ಕಾಡಲ್ಲಿ. ಅಲ್ಲಿಗೆ ನಾವೇನು ಮಾಡಬೇಕು, ಈ ದಡದಿಂದ ಇನ್ನೊಂದು ದಡಕ್ಕೆ ಹೋಗ್ಬೇಕಾದ್ರೆ ದೊಡ್ಡವರಾದರೆ ಕೋಲು ಹುರ್ಕೊಂಡು ಬರ್ತಾರೆ, ಹಳ್ಳ ಕೊಳ್ಳ ನೋಡ್ಕೊಂಡು ಬರ್ತಾರೆ. ನಾವು ಸಣ್ಣವರು ಒಂದು ಸ್ವಲ್ಪ ಜನ ಗಂಡ್ಮಕ್ಳು ಎಲ್ಲರೂ ಅವರವರು ಸಾಕಿರೋ ಅಂಥ ಎಮ್ಮೆ ಮೇಲೆ ಕೂತ್ಕೊಂಡು ಹೊರಟ್ಬಿಡ್ತಾಯಿದ್ದು. ಹಾಗೆ ನಾನು ಕೂಡ ಹೊರಟ್ಬಿಟ್ಟೆ. ಹೋಗಿ ಆ ದಡಕ್ಕೆ ಬಿಡ್ತು. ಬಿಟ್ಟಾದಮೇಲೆ ಒಂದು ಕಾವಲಿ ಇತ್ತು. ಕಾವಲಿಲಿ ಸರಿ ನಾವು ಎಲ್ಲರೂ ಹೇಳಿದ್ರು ವಾಶ್ ಮಾಡಿಬಿಡೋಣ, ಎಲ್ಲ ಎಮ್ಮೆಗಳನ್ನೆಲ್ಲ ತೊಳೆದು ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇದಂದರು. ಬೇಗ ಹೋಗ್ಬಿಡೋಣ ಇವತ್ತು ಮನೆಗೆ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಏನು ಮಾಡಿದ್ರು, ಎಲ್ಲರೂ ಕಾವಲಿಗೆ ಇಳಿದ್ರು. ನಾನು ಕಾವಲಿಗೆ ಇಳಿದೆ. ಎಲ್ಲರೂ ಹೇಳಿದ್ರು ಬೇಡ ಹೋಗು, ಮೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ಯಾ, ಮನೆಗೆ ಹೋದರೆ ಬೈತಾರೆ ನಿಮ್ಮಮ್ಮ ಅಂತಂದ್ಬಿಟ್ಟು ಎಲ್ಲರೂ ಹೇಳಿದ್ರು. ನಾನು ಹುಡುಗಾಟಿಕೆ ಜಾಸ್ತಿ ಅಲ್ವಾ, ನಾನು ಸರಿ ಅಂದ್ಬಿಟ್ಟಿದ್ದೇನೆ, ಇಲ್ಲ ನಾನೂ ಇಳಿತೀನಿ, ನಾನು ಈಜು ಹೊಡಿತೀನಿ, ನಾನೂ ಕೂಡ ತೊಳಿತೀನಿ ಅಂತ ಹೇಳ್ಬಿಟ್ಟು ನಾವು ಸಾಕಿರೋಂಥ ಹಸು ಎಮ್ಮೆ ಎಲ್ಲನೂ ತೊಳೆದ್ಬಿಟ್ಟು ದಡದ ಮೇಲೆ ಬಿಟ್ಟು, ಬೇರೆಯವ್ರದ್ದು ನಮ್ಮ ಮನೆ ಪಕ್ಕದವ್ರದ್ದು ಒಂದು ಎಮ್ಮೆ ಇತ್ತು. ಆ ಎಮ್ಮೆ ಏನು ಮಾಡ್ತು ಅಂತಂದರೆ, ನಾನು ಮುಳುಗಿ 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 ಎದ್ದೇಳಿದ ತಕ್ಷಣ ಏನು ಮಾಡಿದೆ, ಕೂದಲು ರಿಬ್ಬನ್ ಎಲ್ಲ ಬಿಚ್ಕೊಂಡ್ಬಿಟ್ಟಿತ್ತು. ಆ ಕೂದಲೆಲ್ಲ ಒಂಥರ ವಿಚಿತ್ರವಾಗಿ ಕಾಣಿಸ್ಬಿಡ್ತು, ಮುಖದ ಮೇಲೆಲ್ಲ ಬಂದುಬಿಟ್ಟಿತ್ತಲ್ವ ಕೂದಲು. ಅದಕ್ಕೆ ಏನಾಗ್ಬಿಡ್ತು ಅಂತಲೇ ಗೊತ್ತಿಲ್ಲ ಎಮ್ಮೆಗೆ. ಒಂದೊಂದು ಕಣ್ಣು ಇಷ್ಟಿಷ್ಟು ದಪ್ಪ ಬಿಟ್ಬಿಟ್ಟಿದ್ದೇನೆ, ಇಲ್ಲಿಗೆ ಚುಚ್ಬಿಡ್ತು. ನಾನು ಹಿಂಗೆ ಅಂದಲ್ಲ, ಹಿಂಗೆ ಮೇಲೆ ಎದ್ನಲ್ಲ, ಬಂದಿದ್ದೇನೆ, ಕೊಂಬು ಇಲ್ಲಿ ಚುಚ್ಬಿಡ್ತು ನೋಡಿ, ಇಲ್ಲಿ ಇಷ್ಟುದ್ದ ಇದಿದೆ ನನಗೆ ಫುಲ್ಲು ಚುಚ್ಚಿದ ತಕ್ಷಣ ಏನು ಮಾಡಿಬಿಡ್ತು, ನನ್ನ ಕೆಳಗಡೆನೇ ಬಿಡಲಿಲ್ಲ, ಅದು ಕೊಂಬು ಹೋಗಿ ಸಿಗಾಕೊಂಡ್ಬಿಡ್ತು. ನನ್ನನ್ನು ತಿರುಗಿಸ್ತಾ ಇದೆ, ತಿರುಗಿಸ್ತಾ ಇದೆ. ಎಲ್ರಿಗೂ ಗಾಬರಿ ಆಗೋಯ್ತು, ಬ್ಲಡ್ ಬಂದ್ಬಿಡ್ತು, ಎಲ್ಲ ಬ್ಲಡ್ ಎಲ್ಲ ನೀರಲ್ಲಿ ಹರಿತಾ ಇದೆ. ಎಲ್ರಿಗೂ ಗಾಬರಿ ಆಗೋಯ್ತು. ನನ್ನನ್ನು ಬಿಚ್ಕೊಳ್ಳೋಕೆ ಅಂತ ಮಾಡ್ತಾರೆ, ಬಿಚ್ಕೊಳ್ಳೋಕೆ ಆಗ್ತಾಯಿಲ್ಲ. ಅದಕ್ಕೆ ಒಂಥರ ಏನೋ ಅಮಾವಾಸ್ಯೆ ಬೇರೆ ಅಲ್ವಾ ಕಾವಲಿ ಒಳಗೆ, ಅದಕ್ಕೆ ಏನೋ ಒಂಥರ ಇದಾಗ್ಬಿಟ್ಟಿದೆ.
ಶಂಕೆ ಥರನ ಏನೋ ಆಗ್ಬಿಟ್ಟಿದೆ ಅದಕ್ಕೆ. ಅದು ನನಗೆ ಬಿಚ್ಚೋಕ್ಕೆ ಬಿಡ್ತಾನೇ ಇಲ್ಲ. ಆಮೇಲೆ ಗಂಡು ಮಕ್ಕಳೆಲ್ಲ ಹೋಗಿದ್ದೇನೆ, ಕಾಡುಗಳಲ್ಲಿ ಸೌದೆ ಕಟ್ಟೋಕ್ಕೆ ಹಮ್ಗಳು ಬಿಟ್ಟಿರುತ್ತೆ. ಆ ಹಮ್ಗಳನ್ನೆಲ್ಲನೂ ಕೈಲಿ ರಪ ರಪ್ಪನಂತ ಕಿತ್ಕೊಂಡು ಬಂದಿದ್ದೇನೆ. ಅದು ಕಣ್ಣಿಗೆಲ್ಲ ಸುತ್ತಿ ಆಮೇಲೆ ನನ್ನನ್ನು ಬಿಚ್ಕೊಂಡು ಈ ಬಿಚ್ಚೋ ಅಷ್ಟರಲ್ಲೇ ಓಪನು ಇಷ್ಟು ದೊಡ್ಡದಾಗ್ಬಿಟ್ಟಿತ್ತು. ದೊಡ್ಡದಾದ ತಕ್ಷಣ ಮಾತು ಎಲ್ಲ ಇಲ್ಲೇ ಬರ್ತಿತ್ತು, ಇಲ್ಲೇನಿಲ್ಲ. ಸ್ವಲ್ಪ ಎಷ್ಟು ಮಾತಾಡಿದ್ದೀನಿ ಅಂದರೆ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗ್ಬೇಡಿ, ನಮ್ಮಮ್ಮ ಬೈತಾರೆ, ಇಷ್ಟು ಮಾತ್ರ ನಾನು ಮಾತಾಡಿದ್ದೀನಿ ಬಾಯಲ್ಲಿ. ಆಮೇಲೆ ಮಾತು ಬಂದಿಲ್ಲ ನನಗೆ. ಫುಲ್ ಎಲ್ಲ ಇಲ್ಲೇ ಡಬ್ಬ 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 ಅಂತ ಸೌಂಡ್ ಬರ್ತಾಯಿದೆ, ಇಲ್ಲೇನು ಬರ್ತಾಯಿಲ್ಲ. ಕಣ್ಣು ಮಿಟುಕ್ಸಿದ್ರು ಕೂಡ ಇಲ್ಲಿ ಬ್ಲಡ್ ಬರುತ್ತೆ. ಕಣ್ಣು ಹೇಗೆ ಬಿಟ್ಟಿದ್ದೀನಿ ಹಾಗೆ ಬಿಟ್ಟಿದ್ರೆ ಏನೂ ಇಲ್ಲ, ಮಾತ್ರ ಏನೂ ಅಳ್ಳಾಡಾಗಿಲ್ಲ, ಕೈ ಕಾಲು ಏನೂ ಅಳ್ಳಾಡಾಗಿಲ್ಲ. ಅಳ್ಳಾಡಿದ್ರೆ ಸಾಕು ನನಗೆ ಜಾಸ್ತಿ ಬ್ಲಡ್ಡು ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲೇ ಪಂಚೆ ಉಟ್ಕೊಂಬಂದಿದ್ದವರು ಒಬ್ಬರು, ಪಂಚೆನ ಬಿಚ್ಚಿ ನನ್ನ ಕತ್ತಿಗೆ ಸುತ್ತಿ, ನಾನು ಚಿಕ್ಕವಳಲ್ವಾ, ಬಟ್ಟೆ ಎಲ್ಲನೂ ನನಗೆಲ್ಲ ಹಾಕಿಸಿ, ಆಮೇಲೆ ಅವರು ಅಲ್ಲಿಂದ ದೊಡ್ಡ ಒಬ್ಬರು ಹೆಂಗಸರು, ಅವರು ಎಮ್ಮೆ ಯಾರ್ದು ತಿವಿದಿತ್ತು ಅವರೇನ ನನ್ನನ್ನು ದಡಕ್ಕೆ ಹೆಗ್ಲ ಮೇಲೆ ಹಾಕ್ಕೊಂಡು ಕಡ್ಡಿ ಊರ್ಕೊಂಡು ಕರ್ಕೊಂಬಂದರು. ಕರ್ಕೊಬರೋಷ್ಟೊತ್ತಿಗೆ ನಮ್ಮ ಮನೆಗೂ ಕೂಡ ನಮ್ಮ ತಂದೆ ತಾಯಿಗೆ ವಿಷಯನ ಮುಟ್ಟಿಸಿದ್ರು. ನನಗೆ ಏನು ಭಯ ಅಂತಂದರೆ, ತಿವಿದಿರೋದು ಭಯ ಆಗ್ತಿಲ್ಲ, ಈ ನೋವು ಕಾಣಿಸ್ತಾ ಇಲ್ಲ, ನಮ್ಮಮ್ಮ ಬೈತಾರೆ ನಮ್ಮಮ್ಮ ಬೈತಾರೆ ಅನ್ನೋದೊಂದು ಭಯ. ನಾನು ಹೇಳ್ತಾ ಇದ್ದೀನಿ ಕರ್ಕೊಂಡೋಗ್ಬೇಡಿ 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 ಅಂತ ಬಡ್ಕೋತಾ ಇದ್ದೀನಿ. ಆಮೇಲೆ ಏನೂ ಇಲ್ಲ ಬಾ, ನಾವಿದ್ದೀವಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಆಮೇಲೆ ನಮ್ಮಮ್ಮ ನೋಡ್ಬಿಟ್ಟಿದ್ದೇನೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಮ್ಮ ತಂದೆ ಎಲ್ಲರೂ ಬಂದರು, ಎಲ್ಲರೂ. ಆಮೇಲೆ ಅಲ್ಲೇ ಇದ್ದವರು ಒಂದು ಸೈಕಲ್, ಬೇರೆಯವರು ಯಾರೋ ಸೈಕಲ್ ತಂದಿದ್ರು, ಆ ಸೈಕಲ್ ಮೇಲೆ ಕೂರಿಸ್ಕೊಂಡು ನನ್ನನ್ನು ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ತಕ್ಷಣ ಏನು ಹೇಳಿದ್ರು ಡಾಕ್ಟ್ರು ಹೇಳಿದ್ರು, ಒಂದು 5-10 ನಿಮಿಷ ಇರ್ಬೋದು ಜೀವ ಅಷ್ಟೇ, ದೊಡ್ಡ ಜೀವ ಹೊರ್ಟೋಗ್ಬಿಟ್ಟಿದೆ, ಸಣ್ಣ ಜೀವ ಇದೆ ಅಷ್ಟೇ, ಕರ್ಕೊಂಡೋಗ್ಬಿಡಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾಂಡೇಜ್ ಮಾಡ್ಬಿಟ್ಟು ಕಳಿಸ್ಬಿಟ್ರು. ಕರ್ಕೊಂಡೋಗ್ಬಿಟ್ರು. ನಾನು ಮನೆ ಕರ್ಕೊಂಡೋಗಿ ಹಾಲು ನೀರು ಏನಾದ್ರು ಬಿಡಿ ಅಂತ ಹೇಳಿದ್ರು. ನಮ್ಮ ಮನೇಲೂ ಕರ್ಕೊಂಬಂದ್ಬಿಟ್ಟು ಏನು ಮಾಡಿದೆ, ಅವರು ಏನು ಮಾತಾಡ್ತಿದ್ದಾರೆ ಅನ್ನೋದೆಲ್ಲ ನನಗೆ ಕೇಳಿಸ್ತಾ ಇದೆ, ಚೆನ್ನಾಗಿ ಅರ್ಥ ಆಗ್ತಿದೆ. ನನಗೆ ಮಾತಾಡೋ ಶಕ್ತಿ ಇಲ್ಲ, ಮಾತಾಡೋಕ್ಕಾಗ್ತಾಯಿಲ್ಲ, ಯಾಕಂದ್ರೆ ಓಪನ್ ಆಗ್ಬಿಟ್ಟಿದೆ. ಧ್ವನಿ ಪೆಟ್ಟಿಗೆ ಮತ್ತು ಅನ್ನನಾಳ ಎರಡೂ ಓಪನ್ ಆಗಿಬಿಟ್ಟಿದೆ. ಒಂದು ಇದು ಪುನರ್ಜನ್ಮ ಅಂತಲೇ ಹೇಳ್ಬೋದು ನನಗೆ ಸಿಕ್ಕಿರೋದು. ಅದಾದಮೇಲೆ ನಾನೇನು ಬಂದು ಮನೆ ಹತ್ರ ಕರ್ಕೊಂಡೋಗ್ಬಿಟ್ರು. ನಮ್ಮ ಮನೆ ಹತ್ರನೂ ಕರ್ಕೊಂಡೋಗ್ಲಿಲ್ಲ, ಇನ್ನೊಬ್ಬರು ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ, ಅವ್ರ ಮನೆ ತುಂಬ ಕ್ಲೋಸ್ ಇರೋರ ಮನೆಗೆ ಕರ್ಕೊಂಡೋದ್ರು ನನ್ನನ್ನು. ಅವ್ರ ಮನೆ ಹತ್ರ ಕರ್ಕೊಂಡೋಗ್ಬಿಟ್ಟು ಇದನ್ನೇ ಅವ್ರ ಮನೇಲಿ ಯಾರೋ ಸತ್ತೋದವ್ರನ್ನ ಮಲಗಿಸ್ತಾರಲ್ಲ ಈಚೆ, ಹಾಗೆ ಒಂದು ಚಾಪೆ ದಿಂಬು ಹಾಕ್ಬಿಟ್ಟು ಒಂದು ಬೆಡ್ಶೀಟು ತೊಗೊಬಂದ್ಬಿಟ್ಟು ನನ್ನನ್ನು ಮಲಗಿಸ್ಬಿಟ್ಟು ಬೆಡ್ಶೀಟ್ ಹೊಸ್ಬಿಟ್ಟಿದ್ದಾರೆ. ಹೋಗೋ ಬರೋರೆಲ್ಲ ನೋಡ್ಕೊಂಡು ಹೋಗ್ತಿದ್ದಾರೆ.
ನನಗೆ ಹಾಲು ನೀರು ಬಿಡ್ತಾ ಇದ್ದಾರೆ. ಬಿಟ್ಟರೂ ಕೂಡ ಅದು ಎಲ್ಲ ಇಲ್ಲೇ ಬರ್ತಾ ಇದೆ, ಒಳಗಡೆ ಹೋಗ್ತಾ ಇಲ್ಲ. ಇಲ್ಲಿ ಬಿಟ್ಟರೆ ನನಗೆ ಬ್ಲಡ್ಡು ಜಾಸ್ತಿ ಹೋಗೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಸರಿ ಅಂದ್ಬಿಟ್ಟಿದ್ದನ್ನು ಸುಮಾರು ಹೊತ್ತು ಇದ್ದರು. ಆಮೇಲೆ ಯಾವಾಗ ಒಂದು ಅರ್ಧ ಗಂಟೆ ನನಗೆ ಅಲ್ಲಿ ಟೈಮ್ ಮೀರೋಯ್ತು. ಆವಾಗ ನನ್ನನ್ನು ಯಾರ ಮನೆ ಹತ್ರ ಕರ್ಕೊಂಡೋಗಿರೋ ಆ ಮನೆ ಓನರು ನಮ್ಮಮ್ಮನ್ನ ಸ್ವಂತ ಒಡ ಹುಟ್ಟಿದ್ದು ತಂಗಿ ಥರ ನೋಡ್ಕೋತಾಯಿದ್ರು. ಅವ್ರ ಹೆಸರು ಅಣ್ಣಯ್ಯ ಅಂತ ಹೇಳ್ಬಿಟ್ಟು. ಅವ್ರೇನು ಮಾಡಿದ್ರು, ಸರಿ ಇವಾಗ ಏನು ಮಾಡ್ತೀಯಾ, ಹಿಮಾನ್ಸಿಗಾದರೂ ಕರ್ಕೊಂಡು ಹೋಗ್ತೀಯಾ ಇಲ್ಲ ಮೈಸೂರಿಗೆ ಏನಾದರೂ ನಿಮ್ಮ ತಾಯಿ ಮನೆಗೆ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ್ರು. ಇಲ್ಲ ಅಣ್ಣಯ್ಯ, ನಾನು ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ, ಸತ್ತರೆ ಅಲ್ಲೇ ಮಣ್ಣು ಮಾಡ್ತೀನಿ, ಇದ್ದರೆ ಅನ್ನ ಹಾಕಿದ್ರೆ ಆಯ್ತಿದೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಇದನ್ನು ನಿಜವಾಗ್ಲೂ ಹೇಳ್ತೀವಿ, ಆವತ್ತಿನ ದಿನ ನಮ್ಮಮ್ಮನ ಹತ್ರ 1 ರೂಪಾಯಿ ಕೂಡ ಇಲ್ಲ. ನಮ್ಮಮ್ಮನ ಹತ್ರ ಬರಬೇಕಾದ್ರೆ ನಮಗೆ ನಮ್ಮ ತಂದೆನೂ ಕೂಡ ತುಂಬ ಅವತ್ತು ಏನೋ ಕಷ್ಟ ನಮಗೆ ಆ ಸೀಸನಲ್ಲಿ ತುಂಬ ಕಷ್ಟ. ಒಂದು ಸೈಕಲ್ ಇತ್ತು, ಸೈಕಲ್ ಕೂಡ ಮಾರ್ಬಿಟ್ಟಿದ್ದಾರೆ. ಅವರು ಕೂಡ ದುಡ್ಡು ಕೊಟ್ಟಿಲ್ಲ, ಹಬ್ಬ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವರು ಕೊಟ್ಟಿಲ್ಲ. ಮತ್ತು ಸೈಕಲು ಮಾರಿದ್ರಲ್ಲ, ಅವ್ರ ಹತ್ರಕ್ಕೂ ಕೂಡ ಹೋಗಿದ್ದು ಬಂದಿದ್ದಾರೆ. ಅವರು ಇವಾಗಿಲ್ಲ, ಇಲ್ಲಾಂದರೆ ಸೈಕಲ್ ತೊಗೊಂಡೋಗ್ಬಿಡಿ ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರಿ ಅಂದ್ಬಿಟ್ಟು ವಾಪಸ್ ಬಂದರು. ಆಮೇಲೆ ಮನೆ ಓನರ್ ಇದ್ರಲ್ಲ, ಕೇಳಿದ್ರಲ್ಲ, ಅವರು ಕಾರ್ ಮಾಡಿ ನಮಗೆ ಒಂದು ಸ್ವಲ್ಪ ಅಮೌಂಟನ್ನ ಕೊಟ್ಟು 2,000 ರೂಪಾಯಿನ 3,000 ರೂಪಾಯಿನ ಕೊಟ್ಟು ನಮ್ಮನ್ನ ಮೈಸೂರಿಗೆ ಕಳಿಸಿದ್ದಾರೆ. ಮೈಸೂರಲ್ಲಿ ಬರ್ತಾ ಬರ್ತಾ ಎಲ್ಲೆಲ್ಲಿ ಹಾಸ್ಪಿಟ್ಲು ಸಿಗುತ್ತೆ ಎಲ್ಲ ಕಡೆ ಕರ್ಕೊಂಡೋಗಿದ್ದಾರೆ. ಎಲ್ಲ ಡಾಕ್ಟ್ರು ಹೇಳಿರೋದು ಒಂದೇ, ಇನ್ನೊಂದು 5 ನಿಮಿಷ 10 ನಿಮಿಷ ಇರುತ್ತೆ ಜೀವ ಅಷ್ಟೇ, ತೊಗೊಂಡೋಗ್ಬಿಡಿ ತೊಗೊಂಡೋಗ್ಬಿಡಿ ಅಂತ ಕಳಿಸ್ತಾನೆ ಇದ್ದಾರೆ ವಾಪಸ್ಸು. ಹಾಲು ನೀರು ಬಿಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ ಇದ್ದಾರೆ ಎಲ್ರೂ. ಆಮೇಲೆ ಸರಿ ಅಂದ್ಬಿಟ್ಟು ನನ್ನನ್ನು ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಬಂದರು. ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಬಂದಮೇಲೆ ನಮ್ಮಮ್ಮ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಬಂದಿದ್ದು. ನಮ್ಮಮ್ಮ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಬಂದು ನಮ್ಮಮ್ಮ ನಮ್ಮ ಅಜ್ಜಿನೂ ಹೂವು ಮಾರ್ತಾಯಿದ್ರು. ಅವರು ಹೂವು ತರೋದಕ್ಕೆ ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗ್ಬಿಟ್ಟಿದ್ರು. ಸರಿ ಮನೆ ಹತ್ರ ಕರ್ಕೊಂಬಂದಮೇಲೆ ನಮ್ಮಮ್ಮ ಅವರ ಅಣ್ಣನ ಹೆಂಡ್ತಿ ಎಲ್ಲ ಅಕ್ಕಪಕ್ಕದವರೆಲ್ಲ ತುಂಬ್ಕೊಂಡಿದ್ರು ಗಾಡಿ ಒಳಗೆ ನೋಡ್ಬಿಟ್ಟು ಎಲ್ಲ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಆಯಿತು, ಅವರು ಸಿಟಿಗೆ ಹೋಗಿದ್ದಾರಲ್ವ ಸರಿ ಅಂದ್ಬಿಟ್ಟು ಬಂದರೆ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದೇ ಕಾರಲ್ಲೇ ಕರ್ಕೊಂಡೋದ್ರು. ಆ ಕಾರಲ್ಲಿ ನಮ್ಗೆ ಅಮೌಂಟ್ ಕೊಟ್ರಲ್ಲ, ಅವ್ರ ಮಗ ಒಬ್ಬರು ಬಂದಿದ್ದರು ಜೊತೇಲಿ. ಹಾಂ, ಅಮೌಂಟು ಕೊಟ್ಟು ಕಾರ್ ಮಾಡಿ ಅವ್ರ ಮಗನ ಜೊತೇಲಿ ಕಳಿಸಿದ್ರು ನಮಗೆ ಅವರು. ನಿಜವಾಗ್ಲೂ ನನ್ನ ಜೀವ ಇರೋವರೆಗೂ ಅವ್ರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಇವತ್ತಿಲ್ಲ, ಅವ್ರ ಮಕ್ಕಳಿದ್ದಾರೆ. ಅವ್ರ ಮಕ್ಕಳು ಕೂಡ ಇವತ್ತು ಹೋದ ತಕ್ಷಣ ರೋಡಲ್ಲಿ ಹೋಗ್ತಿದ್ದಂಗೆ ನನ್ನನ್ನು ಕರೆದು ಮಾತಾಡಿಸ್ತಾರೆ, ಅಷ್ಟೊಂದು ಇಷ್ಟಪಡ್ತಾರೆ ಅವ್ರ ಮನೆಯವರು. ಹೀಗೆ ಹೇಗಿದೆಯಾ ಹೀಗೆ ಹೇಗಿದೆಯಾ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಗೆ ಕರ್ಕೊಂಡು KR ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಮೈಸೂರು KR ಹಾಸ್ಪಿಟ್ಲಿಗೆ ಕರ್ಕೊಂಡೋದ ತಕ್ಷಣ KR ಹಾಸ್ಪಿಟ್ಲಲ್ಲಿ ನನ್ನನ್ನು ಅಡ್ಮಿಟ್ ಮಾಡಿಕೊಳ್ಳಿಲ್ಲ. ಎಮರ್ಜೆನ್ಸಿ ಕೇಸ್ ಇದು ಇಲ್ಲ ಅಮ್ಮ, ಪಾಪುಗೆ ಜೀವ ಇಲ್ಲ, ದೊಡ್ಡ ಜೀವ ಹೊರ್ಟೋಗ್ಬಿಟ್ಟಿದೆ. ಅವರು ಕೂಡ ಬೆಳಗ್ಗೆ ನನಗೆ 11:30 12 ಗಂಟೆಲಿ ಆಗಿರೋದಕ್ಕೆ ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ. ಯಾಕಂದರೆ ಎಲ್ಲ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ತಿರುಗ್ಕೊಂಡು ಬರೋಷ್ಟೊತ್ತಿಗೆ ಅಲ್ಲಿವರೆಗೂ ನನ್ನ ಜೀವ ಇದೆ. ಆಮೇಲೆ ಅವರು ನನ್ನನ್ನು ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ದೇ ಇರೋದಕ್ಕೆ ನನ್ನ ತಂದೆ ತಾಯಿ ಹೋಗಿ ಡಾಕ್ಟ್ರು ಕಾಲು ಕಟ್ಟಿ ಅಡ್ಮಿಟ್ ಮಾಡ್ಕೊಳ್ಳಿ, ಇರೋ ಗಂಟ ಜೀವ ಇರೋ ಗಂಟ ಮೆಡಿಷನ್ ಕೊಡಿ, ಏನಾದರೂ ಸತ್ತೋದರೆ ನಾವು ತೊಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಡಾಕ್ಟ್ರು ಕೇಳಿದ್ದಾರೆ, ಸರಿ ಏನೇ ಆದ್ರೂ ನಮ್ಮದೇ ಜವಾಬ್ದಾರಿ ಅಂತ ಬರ್ಕೊಟ್ರೆ ಮಾತ್ರ ನಾವು ತೊಗೋತೀವಿ ಅಂತ ಹೇಳಿದ್ದಾರೆ. ಸರಿ ಅಂದ್ಬಿಟ್ಟು ನನ್ನ ತಂದೆ ತಾಯಿ ಇಬ್ಬರು ಕೂಡ ಸೈನ್ ಮಾಡೋಷ್ಟೊತ್ತಿಗೆ ನನ್ನ ಅಜ್ಜಿ ಬಂದಿದ್ದಾರೆ, ನಮ್ಮಮ್ಮವರಮ್ಮ. ನಮ್ಮಮ್ಮವರಮ್ಮ ಬಂದು ಅವರು ಕೂಡ ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡಿ, ಆಮೇಲೆ ಏನೇ ಖರ್ಚಾದರೂ ಪರವಾಗಿಲ್ಲ, ಮಾಡ್ಕೊಳ್ಳಿ, ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನನ್ನು ಅಡ್ಮಿಟ್ ಮಾಡಿದ್ರು. 3 ದಿನ ICUನಲ್ಲಿ ಇಟ್ಟಿದ್ರು. 3 ದಿನ ICUನಲ್ಲಿ ಇಟ್ಟರು ಕೂಡ ಮಾತು ಬಂದಿಲ್ಲ. ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ರು ಕೂಡ ನನಗೆ ಮಾತು ಬಂದಿಲ್ಲ. ಆಪ್ರೇಷನ್ಗೆ ಎಮರ್ಜೆನ್ಸಿ ವಾರ್ಡಲ್ಲಿ ಹಾಕ್ಕೊಂಡೆ. ಆಮೇಲೆ ಅವರು ಊಟ ಇಲ್ಲ 3 ದಿನ. ಸರಿ, ಮಿಷಿನಲ್ಲಿ ಇದು ಪ್ರೆಸ್ ಮಾಡಿರೋದಷ್ಟೇ ನನಗೆ, ಮಿಷಿನಲ್ಲಿ ಹೊಲ್ಗೆ ಏನೂ ಹಾಕಿಲ್ಲ. ಅವರು ಹೊಲ್ಗೆ ಹಾಕೋದಕ್ಕೆ ಕೇಳಿದ್ದಾರೆ. ಹೊಲ್ಗೆ ಹಾಕಿದ್ರೆ ಮಗುಗೆ ಮಾತು ಬರಲ್ಲ, ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ದಾರೆ. ಮತ್ತು ಹೋಲ್ ಬರುತ್ತೆ, ಒಂದು ಗೊಳಪೆ ಬರುತ್ತೆ, ಆ ಪೈಪ್ ಥರ ಬರುತ್ತೆ, ಆ ಪೈಪ್ ಹಾಕ್ತೀವಿ. ಆ ಪೈಪ್ ಹಾಕಿದ್ರೆ ಹುಡುಗಿಗೆ ನೀವೇನೇ ಎಷ್ಟೇ ದೊಡ್ಡವರಾದರೂ ಆಗೋವರೆಗೂ ಕೂಡ ನೀವೇ ಉಗುಳು ಶೀತಪತ ಆಗಿದ್ದು ತೊಂಟೆ ಎಲ್ಲ ಬಂದು ನಿಂತ್ಕೊಂಡಿದ ನೀವೇ ತೆಗಿಬೇಕು ಅಂತ ಹೇಳಿದ್ದಾರೆ. ಅದೇ ಬರಲ್ಲ, ನೀವೇ ತೆಗಿಬೇಕು ಅಂತ ಹೇಳಿದ್ದಾರೆ. ನಮ್ಮಮ್ಮ ಸರಿ ಆಯಿತು, ಜೀವನಾದರೂ ಬದುಕುತ್ತಲ್ವ ಅಂತ ಹೇಳ್ಬಿಟ್ಟು ಸರಿ ಆಯಿತು ಮಾಡಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಮ್ಮ ಸರಿ ಅಂದ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗೋದು ಎಮರ್ಜೆನ್ಸಿ ವಾರ್ಡಲ್ಲಿ ಇಟ್ಕೊಂಡಿದ್ರಲ್ಲ, ಅಲ್ಲಿ ಆಪ್ರೇಷನ್ ಥಿಯೇಟ್ರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸರಿ, ಇದು 3 ದಿನ ಆಗೋಯ್ತು, ಊಟಕ್ಕೆ ನನಗೆ ಹೊಟ್ಟೆ ಹಸಿತಾ ಇದೆ ಅಂದರೆ ಕೈ ಸೊನ್ನೆಲಿ ತೋರಿಸ್ತಾ ಇದೆ, ನುಂಗಕ್ಕೇನೂ ಆಗಲ್ವಲ್ಲ, ಮಾತೇ ಆಡಿಲ್ಲ ನಾನು, ಸುಮ್ಮ ಸೈಲೆಂಟಾಗಿ ಇದ್ಬಿಟ್ಟಿದ್ದೀನಿ. ಆಮೇಲೆ ಏನು ಮಾಡಿದ್ದಾರೆ ಅಂತಂದರೆ, ಮೂಗೊಳಗಡೆ ಪೈಪ್ ಹಾಕೋದಕ್ಕೆ ಪೈಪೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಪೈಪ್ ಹಾಕೋದಕ್ಕೂ ಬಂದರು, ನಮ್ಮ ಅಜ್ಜಿ ಎಲ್ಲ ತಂದುಕೊಟ್ಟಿದ್ರು. ಪೈಪ್ ಹಾಕೋಕೆ ಬಂದಾಗ ನಾನು ಹಾಕಿಸ್ಕೊಂಡಿಲ್ಲ. ನನಗೆ ಒಂದು ಏನು, ನಾನು ಇವತ್ತಿಗೂ ಕೂಡ ಒಂದು ಇಂಜೆಕ್ಷನ್ ತೊಗೋಬೇಕಾದ್ರೆ 108 ಸರಿ ಯೋಚನೆ ಮಾಡ್ತೀನಿ. ಆ ಥರ ವ್ಯಕ್ತಿ ನಾನು. ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯನ ಇಲ್ಲ ನನ್ನ ಅಜ್ಜಿ ಮಾಡಿರೋ ಪುಣ್ಯನ ಗೊತ್ತಿಲ್ಲ, ನಾನು ಇಲ್ಲಿವರೆಗೂ ಕೂಡ ಬದುಕಿದ್ದೀನಿ. ಆವಾಗ ಪೈಪೆಲ್ಲ ಹಾಕಿಸ್ಕೊಂಡಿಲ್ಲ. ಸರಿ ಅಂದ್ಬಿಟ್ಟು ಈ ಹುಡುಗಿ ತುಂಬ ಹಠ ಮಾಡ್ತಿದ್ದೆ, ಬೇಡ ಸರಿ ಸಂಜೆ 4 ಗಂಟೆಗೆ ಆಪ್ರೇಷನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ತಂದೆ ತಾಯಿ ಕೈಲಿ ಸೈನ್ ಎಲ್ಲ ಮಾಡಿಸ್ಕೊಂಡು ರೆಡಿಯಾಗಿ ಹೋಗಿದ್ದಾರೆ. ಇನ್ನೇನು ಮಧ್ಯಾಹ್ನ ರೆಡಿ ಮಾಡ್ಕೊಬೇಕು ಅವರು, 4 ಗಂಟೆಗೆ ಅವ್ರು ಹೇಳಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ರೆಸ್ಟ್ ಮಾಡಲಿ ಅವ್ರನ್ನ, ಜಾಸ್ತಿ ಎದ್ದೇಳಿಸ್ಬೇಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ಮಲಗಿಲ್ಲ ಬೆಳಗ್ಗೆ.
ಇಂಜೆಕ್ಷನ್ ಕೊಟ್ಟರು ಕೂಡ ಮಲಗಿಲ್ಲ. ತುಂಬ ಹೊಟ್ಟೆ ಹಸು ಅಂದರೆ ಹೊಟ್ಟೆ ಹಸಿತಿತ್ತು. ನಮ್ಮ ಅಜ್ಜಿ ಒಂದು ದೋಸೆ ಏನೋ ತಂದು ಮಡಗಿದ್ರು. ದೋಸೆನ ಕುತ್ಕೊಂಡು, ಇದು ಪುನರ್ಜನ್ಮ ಅಂತಲೇ ಹೇಳ್ಬೋದು. ಯಾವ ದೇವ್ರಿಗೆ ಪೂಜೆ ಹೂವಾಕಿ, ಒಳ್ಳೆ ಹೂವಾಕಿ ಪೂಜೆ ಮಾಡಿದಾರೋ ನನ್ನ ತಂದೆ ತಾಯಿ ಗೊತ್ತಿಲ್ಲ. ನಿಜವಾಗ್ಲೂ ನನ್ನನ್ನು ಆ ಪರಿಸ್ಥಿತಿಲಿ ಇಲ್ಲಿವರೆಗೂ ತಗೊಂಡು ಬಂದು ಇಲ್ಲಿವರೆಗೂ ಬಿಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ನನ್ನ ತಂದೆ ತಾಯಿ ಮಾಡಿರೋ ಪುಣ್ಯ ಫಲ ಅಂತ ಹೇಳ್ಕೊತೀನಿ. ದೋಸೆನ ನಾನೇ ಕೂತ್ಕೊಂಡು ತಿಂದುಬಿಟ್ಟಿದ್ದೀನಿ. ಯಾಕಂದರೆ ಇದು ಮಿಷಿನಲ್ಲಿ ಪ್ರೆಸ್ ಮಾಡಿದ್ರಲ್ವಾ, ಅದು ಕುಡ್ಕೊಳಂಗಿತ್ತು. ಉಗುಳು ನುಂಗ, ನಾನೇನು ತಿಂದೇ ಇಲ್ವಲ್ಲ, ಉಗುಳು ನುಂಗಕ್ಕೆ ಬರೀ ತ್ಯಾವ ಮಾತ್ರ ಮಾಡ್ತಾಯಿದ್ರು ಅಷ್ಟೇ ಆವಾಗವಾಗ ಬಂದು. ಆಮೇಲೆ ಡಾಕ್ಟ್ರು ಬಂದು ನೋಡ್ಬಿಟ್ಟು, ತಂದೆ ತಾಯಿ ಬಂದು ನೋಡ್ಬಿಟ್ಟಿದ್ದೇನೆ. ಆವಾಗ ಡಾಕ್ಟ್ರು ಆ ಎಮರ್ಜೆನ್ಸಿ ವಾರ್ಡ್ಗೆ ಮತ್ತೆ ಕರ್ಕೊಂಡೋಗಿ ನನ್ನ ಎಲ್ಲ ಟೆಸ್ಟೆಲ್ಲ ಮಾಡಿ ಇದು ಮಾಡಿದ್ಮೇಲೆ, ಇನ್ನು ಅವ್ರು ಎಷ್ಟೇ ದೊಡ್ಡವರಾದರೂ ಕೂಡ ಯಾವುದೇ ಗಲಾಟೆಗೆ ಹೋಗೋಗಿಲ್ಲ, ಯಾವುದೇ ತಲೆ ಮೇಲೆ ಭಾರ ಹೊರೋಗಿಲ್ಲ, ಯಾವುದು ಟ್ರಸ್ಟ್ ಇರೋವಂಥ ಯೋಚನೆ ಜಾಸ್ತಿ ಮಾಡೋ ಹಾಗಿಲ್ಲ ಹುಡುಗಿ ಅಂತ ಹೇಳ್ಬಿಟ್ಟು, ಪುನರ್ಜನ್ಮ ಇದು ಮಿರಾಕಲ್ ನಡೆದಿರೋದು ಅಂತ ಹೇಳಿ ನನ್ನ ತಂದೆ ತಾಯಿಗೆ ನನ್ನನ್ನು ಕೊಡ್ತಾರೆ. ಮತ್ತು ಇಲ್ಲಿಂದ ಬೇರೆ ಕಡೆಗೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾರೆ. ಈ ಥರ ನಡೆದಿರೋದು ಒಂಥರ ಮಿರಾಕಲ್ ಅಂತ ಹೇಳಿ ಟೆಸ್ಟ್ಗಳಿಗೆಲ್ಲ ಅಲ್ಲಿ ಹೋದ ನಂತರ ಕೂಡ ಅವರು ಕೂಡ ಮೆಡಿಷನ್ನ ಚೆನ್ನಾಗಿ ಕೊಡ್ತಾರೆ, ಹುಷಾರಾಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ 30 ವರ್ಷದಿಂದ ಅಮಾವಾಸ್ಯೆ ದಿನ ನಾನು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನನ್ನ ತಂದೆ ತಾಯಿ ಕೂಡ ಇಲ್ಲಿವರೆಗೂ ಕೂಡ ಹೀಗೆ ನಡೆಸ್ಕೊಂಡ್ರೆ, ಇವತ್ತು ಕೂಡ ನನ್ನ ಬೆಳಗ್ಗೆಯಿಂದ ಒಂದು 4 ಬಾರಿ ಫೋನ್ ಮಾಡಿದ್ದಾರೆ ನನ್ನ ತಂದೆ ತಾಯಿ. ಎಲ್ಲಿದೆಯಾ, ಏನು ಮಾಡ್ತಿದ್ಯಾ, ಏನೋ ಎತ್ತ ಅಂತ ಹೇಳಿ ಇಷ್ಟು ಚೆನ್ನಾಗಿ ನೋಡ್ಕೋತಾರೆ. ನಮ್ಮ ಮನೆಯವರು ಕೂಡ ಅಷ್ಟೇ. ಇಲ್ಲಿವರೆಗೂ ಆಯಿತು, ಅಮಾವಾಸ್ಯೆ ದಿನ ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ. ಮನೆ ಕೆಲಸನೂ ಕೂಡ ನಾನು ಜಾಸ್ತಿ ಏನೂ ಮಾಡೋದಿಲ್ಲ. ಯಾಕಂದರೆ ಇಂಥ ಟೈಮ್ಗಳಲ್ಲಿ ಒಂದು ಅಮಾವಾಸ್ಯೆ ಆಗಿರೋದಲ್ಲ, ಒಂದು 4-5 ಅಮಾವಾಸ್ಯೆ ಇದಾದಮೇಲೆ ಇದೇ ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ದಿನವೇ ತುಂಬ ಏಟ್ಗಳಾಗಿದೆ. ಒಂದು ಅಮಾವಾಸ್ಯೆಯಲ್ಲಿ ಗಾಡಿ ಮೇಲಿಂದ ಬಿದ್ದುಬಿಟ್ಟಿದೆ, ಸ್ಕೂಟ್ರು ಹೋಗೋ ಸ್ಕೂಟ್ರ್ ಮೇಲಿಂದನೇ ಹೇಗೆ ಬಿದ್ದೆ ಅಂತ ಗೊತ್ತಿಲ್ಲ, ತಲೆ ಏಟಾಗಿತ್ತು. ಮತ್ತು ಇನ್ನೊಂದು ಸರಿ ನಮ್ಮ ಮನೆಯವರ ಅಣ್ಣ ಬಂದಿದ್ದರು ಅಂದ್ಬಿಟ್ಟು ಈಚೆಗೆ ಹೋದ ತಕ್ಷಣ ಗೊತ್ತಿಲ್ದಲೇ ಕೆಳಗಡೆ ಮೋರಿ ಒಳಗಡೆ ಬಿದ್ದುಬಿಟ್ಟಿದೆ. ಈ ಥರ ಏನೇನೋ ನಡೀತಾ ಇತ್ತು. ಅದಕ್ಕೋಸ್ಕರ ಅವತ್ತಿನಿಂದ ಇಲ್ಲಿವರೆಗೂ ಕೂಡ ನನ್ನ ತಂದೆ ತಾಯಿ ಈ ಅಮಾವಾಸ್ಯೆ ಅಂತಂದ್ರೇ, ದೀಪಾವಳಿ ಅಮಾವಾಸ್ಯೆ ಅಂದ್ರೇ ನನ್ನ ತುಂಬ ಜೋಪಾನಾಗಿ ನೋಡ್ಕೋತಾರೆ. ಇಷ್ಟು ನಡೆದಿರೋ ಅಂಥ ಕತೆ. ನಾನು ಇಲ್ಲಿವರೆಗೂ ಬದುಕಿದ್ದೀನಿ ಅಂದರೆ ಒಂದು ಪುನರ್ಜನ್ಮ. ನಾನು ನನ್ನ ಮಕ್ಕಳು ಇಷ್ಟಿಷ್ಟುದ್ದ ದೊಡ್ಡ ಮಕ್ಕಳನ್ನ ಇವಾಗ ಮದುವೆ ಮಾಡೋ ಏಜಿಗೆ ಮಕ್ಕಳು ಇದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು, ಪುನರ್ಜನ್ಮ ಅಂತ ಹೇಳ್ಬೋದು. ನಂದು ನನ್ನ ತಂದೆ ತಾಯಿ ಮಾಡಿರೋ ಅಂಥ ಪುಣ್ಯದ ಫಲ ಅಂತ ಹೇಳ್ಬೋದು. ಇಷ್ಟೇ ಫ್ರೆಂಡ್ಸ್, ದೀಪಾವಳಿಯ ವಿಶೇಷತೆ.
ಹೇಳ್ಕೋಬೇಕು ಅಂತ ಹೇಳ್ತಾ ಇದ್ದೆ, ಹೇಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.